ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಕೂಗಳತೆ ದೂರದಲ್ಲಿರುವ ಗ್ರಾಮೀಣ ಭಾಗದ ಕನ್ನಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಂಪತಿಮ್ಮನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ದುಸ್ಥಿತಿಯನ್ನು ಕೇಳುವವರಿಲ್ಲದಂತೆ ಆಗಿದೆ. ಶಿಥಿಲಾವಸ್ಥೆಯಲ್ಲಿರುವ ಶಾಲೆಯ ಗೋಡೆಗಳು ಬಿರುಕು ಬಿಟ್ಟಿದ್ದು, ನಿರ್ವಹಣೆ ಕೊರತೆಯಿಂದ ಶಿಥಿಲಗೊಂಡಿರುವ ಶಾಲೆಯ ಮೇಲ್ಛಾವಣಿ ಸೋರುವ ಶಾಲೆಯಲ್ಲಿಯೇ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಕಲಿಯುವ ಪರಿಸ್ಥಿತಿ ಇದೆ. ಪಕ್ಕದ ಕೊಠಡಿಯೊಂದರಲ್ಲಿ ಅಂಗನವಾಡಿ ಕೇಂದ್ರವೂ ಸಹ ಇದ್ದು, ಗ್ರಾಮದ ಸುಮಾರು ಚಿಣ್ಣರು ಆಟ ಪಾಠ ಕಲಿಕೆಯಲ್ಲಿ ನಿರತರಾಗಿದ್ದಾರೆ. ಆದರೆ ಶಾಲೆ ಗೋಡೆಯಲ್ಲಿ ದೊಡ್ಡ ಬಿರುಕು ಬಿದ್ದಿರುವ ಕಣ್ಣಿಗೆ ನಾಟುತ್ತಿದ್ದು, ಭಯದಲ್ಲಿಯೇ ಶಿಕ್ಷಕರು ಮತ್ತು ಮಕ್ಕಳು ಶೈಕ್ಷಣಿಕ ಬದುಕು ನಡೆಸುತ್ತಿರುವುದು ಶೋಚನೀಯವಾಗಿದೆ. ಅಲ್ಲದೆ ಕಲಿಕೆಗೆ ಪೂರಕವಲ್ಲದ ಈ ಶಾಲಾ ಕಟ್ಟಡ ಶೌಚಾಲಯ ಮೂಲ ಸೌಕರ್ಯಗಳಿಲ್ಲದೆ ಅಭಿವೃದ್ಧಿಯ ನಿರೀಕ್ಷೆಯಲ್ಲಿದೆ. ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯ ಲಕ್ಷ್ಮೀಕಾಂತ್ ಮಾತನಾಡಿ, ಹಲವಾರು ವರ್ಷಗಳ ಹಳೆಯ ಶಾಲಾ ಕಟ್ಟಡವಾಗಿದೆ. ಕೆಂಪತಿಮ್ಮನಹಳ್ಳಿ ಗ್ರಾಮದಲ್ಲಿ ಸುಮಾರು ಎಸ್ಸಿ ಎಸ್ಟಿ ಮಕ್ಕಳೇ ಇದ್ದು, ಕಡುಬಡವರು, ಮಧ್ಯಮ ವರ್ಗದ ಮಕ್ಕಳು ಇರುವುದರಿಂದ ಗ್ರಾಮ ಪಂಚಾಯಿತಿಯಿಂದ ಶಾಲೆಗೆ ಸಣ್ಣ ಪುಟ್ಟ ಸವಲತ್ತುಗಳನ್ನು ನೀಡಲಾಗಿದೆ. ಹೆಚ್ಚಿನ ಆದ್ಯತೆಯಾಗಿ ಅತಿ ಜರೂರಾಗಿ ಶಾಲೆ ಕಟ್ಟಡ ಬೇಕಾಗಿರುತ್ತದೆ. ಹಳೆ ಬಿಲ್ಡಿಂಗ್ ಆಗಿರುವುದರಿಂದ ಶಿಥಿಲಾವಸ್ಥೆಗೆ ತಲುಪಿದೆ. ಈ ಹಿಂದೆ ಗಣಿಗಾರಿಕೆ ನಡೆಯುವ ಸಂದರ್ಭದಲ್ಲಿ ಗೋಡೆ ಬಿರುಕುಗಳು ಬಂದು ಹಾಳಾಗಿದೆ. ಇಲ್ಲಿನ ಎಸ್ಎಲ್ಕೆ ಕಂಪನಿಗೆ ಶಾಲೆ ಕಟ್ಟಡ ಕಟ್ಟಿಕೊಡಲು ಮನವಿ ಮಾಡಲಾಗಿದೆ. ಸಿಎಸ್ಆರ್ ಅನುದಾನದಲ್ಲಿ ಶೀಘ್ರ ಮಾಡಿಕೊಟ್ಟರೆ ಅನುಕೂಲವಾಗುತ್ತದೆ ಎಂದು ಹೇಳಿದರು.
ಕೆಂಪತಿಮ್ಮನಹಳ್ಳಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಸುಮಾರು ಹಲವಾರು ವರ್ಷಗಳ ಹಳೆಯದಾಗಿದ್ದು, ಇನ್ನು ಕೆಂಪತಿಮ್ಮನಹಳ್ಳಿ ಗ್ರಾಮದಲ್ಲಿ ಬರೀ ಎಸ್ ಸಿ ಎಸ್ ಟಿ ಮಕ್ಕಳೇ ಇರೋದರಿಂದ, ಕಡು ಬಡವ ಮಕ್ಕಳು ಇರೋದರಿಂದ ಶಾಲೆ ತುಂಬ ಶಿಥಿಲವಾಗಿದೆ. ಹಾಗಾಗಿ ನಾವು ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನೇನು ಸೌಲಭ್ಯ ಬೇಕೋ, ಬೀದಿ ದೀಪ ಮತ್ತು ಅವರಿಗೆ ಸಣ್ಣ ಪುಟ್ಟ ಏನು ಸೌಲಭ್ಯಗಳು ಬೇಕೋ ಅದನ್ನೆಲ್ಲ ಒದಗಿಸ್ಕೊಡ್ತಾ ಇದ್ದೀವಿ. ಈಗ ನಮಗೆ ಹೆಚ್ಚಿನ ಆದ್ಯತೆಯಾಗಿ ನಮಗೆ ಬಿಲ್ಡಿಂಗ್ ಬೇಕಾಗಿದೆ. ಹಳೆ ಬಿಲ್ಡಿಂಗ್ ಆಗಿರೋದ್ರಿಂದ ಎಲ್ಲ ಶಿಥಿಲ ಆಗಿದೆ. ಗೋಡೆಗಳೆಲ್ಲ ಬಿರುಕುಗಳು ಬಂದು, ಹಿಂದೆ ಗಣಿಗಾರಿಕೆ ನಡೆಯೋ ಟೈಮಲ್ಲೆಲ್ಲ ಬ್ಲಾಸ್ಟಿಂಗೆಲ್ಲ ಓವರಾಗಿ ಆಗಿ ಆ ಟೈಮಲ್ಲೆಲ್ಲ ಬಿರುಕುಗಳು ಬಂದು ಹಾಳಾಗಿದೆ. ಈಗ ಅದನ್ನೆಲ್ಲ ನಮ್ಮ ಎಸ್ ಎಲ್ ಕೆ ಪಕ್ಕದ ಎಸ್ ಎಲ್ ಕೆ ಕಂಪ್ನಿಗೆ ನಾವು ರಿಕ್ವೆಸ್ಟಿಂಗ್ ಕೊಟ್ಟಿದ್ದೀವಿ.
ಈ ವೇಳೆ ಶಾಲಾ ಮುಖ್ಯ ಶಿಕ್ಷಕಿ ಉಮಾ, ಅಂಗನವಾಡಿ ಶಿಕ್ಷಕಿ, ಮಕ್ಕಳು ಇದ್ದರು. Haider Sab, E news TV, Devanahalli.